ಪದೇ ಪದೇ ಯಾರು? ರಂಗಕ್ಕಯ್ಯ, ಓ, ಏನು ಅಪರೂಪಕ್ಕೆ ಬಂದೆ? ಅಲ್ಲ, ಅವಾಗ ಅವಾಗ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಯ್ತ್ಯಾ, ಇದ್ದಕ್ಕಿದ್ದಂಗೆ ಹೋಯ್ತೀಯಪ್ಪ. ಒಂದ್ಸರಿ ಯಾವನಾರ ಹೋದ್ರೆ ಇನ್ನು 9 ದಿನ ಬರಲ್ಲ ಬಿಡು ಈ ಕಡೆಗೆ ಓಡಾಡ್ಕೊಂಡಾನ. ಅಯ್ಯೋ ಪದ್ದಿ, ಅಯ್ಯೋ ಕೇಳ್ತೀಯ ಬಾರೆ. ಮಂಡಿ ನೋವು, ಕೈ ಕಾಲು ಹೊಡ್ತಾ ಇದ್ದೇ ಇರ್ತದೆ. ನೀ ಯಾವಾಗ ಬರಾನೆ? ಹಾಂ ರಂಗಕ್ಕಯ್ಯ, ಬಾ ಒಳಿಕ್ ಬಾ. ಹ್ಞೂ, ಅಪರೂಪಕ್ಕೆ ಬಂದಿದ್ಯಾ, ಬಾ ಒಂಚೂರು ಕಾಪಿ ಕುಡಿ ಬಾ. ಅಯ್ಯೋ ಬಿಡೆ, ಈ ಬಿಸಿಲಿನಾಗ ಯಾರು ಕಾಪಿ ಕುಡಿತಾರೆ? ಇಲ್ಲೇ ತಣ್ಣಗೈತೆ, ಕೂತ್ಕಡೆ ಇಲ್ಲೇ. ಏನಕ್ಕಯ್ಯ, ಮನೆ ಕಡೆಗೆ ಎಲ್ಲ ಚಂದಾಗವ್ರ? ಕಣೆ ಪದ್ದಿ, ಎಲ್ಲ ಚಂದಾಗೆ ಅವ್ರೆ. ಇನ್ಯಾವನು ಹೆಂಗ ಅವಾಗೆಲ್ಲ ನೀನು ಸಾನೆ ಕೆಲಸ ಮಾಡ್ತಿದ್ದೆ ರಂಗಕ್ಕಯ್ಯ ಹೊಲ್ತಕ್ಕೆಲ್ಲ. ಈಗ ಹೋಗಕ್ಕಾಗಕ್ಕಿಲ್ಲ ಅಲ್ವಾ ಹೊಲ್ತಕ್ಕೆಲ್ಲ? ಹಾಂ, ಈಗಲೂ ಹೋಯ್ತೀಯ, ಹೋಗ್ಬಿಟ್ಟು ಬರ್ತೀಯ ಹೊಲ್ತಕ್ಕೆ ಹೆಂಗೆ? ಇವಾಗ ಕೂಲಿಗೂ ಹೇಳೋದು ಬಿಟ್ಬಿಟ್ಟೆ. ಹ್ಞೂ, ಕೂಲಿಗೂ ಏನು ಕರೆಯೋಕ್ಕಿಲ್ಲ. ಏನು ಏನು ಹೊಲ್ದಾಗ ಏನಾರ ಬೆಳೆದಿದ್ದೀರಾ ಇಲ್ವಾ? ಅಯ್ಯೋ ಇಲ್ಲ ಕಣ್ ಪದ್ದಿ. ಹ್ಞೂ, ಹೊಲ್ತಕ್ಕೆ ಮೊದಲೆಲ್ಲ ಹೋಗಿ ಓಡಾಡ್ಕೊಂಡು ಬರ್ತಿದ್ದೆ. ಈಗ ನಮ್ಮ ಮನೆಯವರೇ ಎಲ್ಲ ನಿಗಾ ಮಾಡ್ಕೊಂತಾರೆ, ಹೊಲದಲ್ಲೇ ಇರ್ತಾರೆ ನಮ್ಮ ಮನೆಯವರು. ಇನ್ನೇನು ಎಲ್ಲ ನಿಗಾ ಮಾಡ್ಕೊತಾರೆ ಅಂತ ನಾನು ಹೋಗಕ್ಕಿಲ್ಲ ಇವಾಗ. ಅವಾಗಂದ್ರೆ ಅವರು ಹೋಯ್ತಿರ್ಲಿಲ್ಲ ಸರಿಗೆ ಹೊಲ ಕಡೆಗೆ, ಅಲ್ಲಿ ಇಲ್ಲಿ ಓಡಾಡೋರು. ಇನ್ನು ಯಾರಪ್ಪ ನಿಗಾ ಮಾಡೋರು? ಆಳುಗಳು ಕೆಲಸ ಮಾಡೋರು. ನಾವಿಲ್ಲ ಅಂದರೆ ಯಾರು ಸುಮ್ಮನೆ ಕುತ್ಕೊಬಿಡ್ತಾರೆ, ಆಳುಗಳು ಕೆಲಸ ಮಾಡೋಕ್ಕಿಲ್ಲ ಅಂತ ಹಂಗೆ ಹೋಗಿ ನಿಗಾ ಮಾಡ್ತಿದ್ದೆ ಕುತ್ಕೊಂಡು. ಈಗೆಲ್ಲ ಹೋಗಕ್ಕಿಲ್ಲ ಕಣೆ. ನಮ್ಮ ಮನೆಯವರೇ ಎಲ್ಲ ನಿಗಾ ಮಾಡ್ಕೋತಾರೆ. ಮೊದಲೆಲ್ಲ ಮನೆ ಕೆಲಸ ಮಾಡೋದೇ ನಂಗೆ ಸಾಕಾಗ್ತಿತ್ತು. ಹೆಂಗೋ ನಮ್ಮ ಮನೆಯವರು ಆಳನ್ನ ಬೇರೆ ಕರ್ಕೊ ಬಂದವ್ರೆ. ಹ್ಞೂ, ಒಬ್ರು ಅಳುವ ಮಗಳು ಅವ್ರೆ. ಹೆಂಗೋ ಮನೆ ಕೆಲಸ ನೋಡ್ಕೊಂಡು ಹೊಲ್ತಕ್ಕೂ ಮಾಡ್ಕೊಂಡು ಹೋಯ್ತಾರೆ. ಹೌದಾ, ಗೌಡ್ರು ಮನೆ ಕೆಲಸಕ್ಕೆ ಇಕ್ಕಂಡ್ರಾ? ಹ್ಞೂ, ಸರಿ ಬಿಡು ಹಂಗಾದ್ರೆ. ಅದಕ್ಕೆ ನೀನು ಹಿಂಗೆ ಓಡಾಡ್ಕೊಂಡು ಬಂದಿದ್ಯಾ ಏನೋ ಫ್ರೀ ಇರೋದಕ್ಕೆ. ನಿನ್ನ ಸೊಸೆ ಅಂತೂ ಮಾಡಲ್ಲ ಇವನು ಬದುಕ. ಹಾಂ ಬಿಡು, ಸರಿ ಹೋಗುತ್ತಗೆ ಕಣೆ. ಹೆಂಗೋ ನಮ್ಮ ಗೌಡ್ರು ಕೆಲಸಕ್ಕೆ ಅಂತ ಕರ್ಕೊಂಬಂದವ್ರೆ. ಹ್ಞೂ, ಹೊಲ್ದಾಗೂ ಮಾಡ್ತದೆ ಹುಡುಗಿ. ಏನಾರ ಮಾಡ್ಕೊಡವ, ಹಿಂಗೆ ಹಿಂಗೆ ಆಗಲ್ಲ ಅಂದ್ರೆ ಪಾಪ ನೆಲ ಮನೆ ಎಲ್ಲ ಒರ್ಸ್ಕೊಟ್ಟು ಹೋಯ್ತದೆ, ಒಂದೆರಡು ಪಾತ್ರೆ ಬೆಳಗ್ಗೆ ಹೋಗ್ತದೆ. ಇರಕ್ಕೂ ಮನೆ ಕೊಟ್ಟವ್ರೆ ನಮ್ಮ ಗೌಡ್ರು. ಸೆಡ್ ಐತಲ್ಲ ಸೆಡ್ಡು ನಮ್ಮ ಮನೆ ಪಕ್ಕದಾಗೆ, ಹ್ಞೂ, ಇರಕ್ಕೂ ಸೆಡ್ಡು ಕೊಟ್ಟವ್ರೆ. ಹ್ಞೂ ಬಿಡು ಮತ್ತೆ ಇನ್ನೇನು ರಂಗಕ್ಕಯ್ಯ ನಿಂಗೆ ಚಿಂತೆ? ಹೆಂಗೋ ಒಬ್ಳು ಮನೆಗೆ ಕೆಲಸ ಮಾಡ್ಕೊಳಕ್ಕೆ ಯಾರಾನ ಒಂದು ಇದಾಯ್ತು. ಹ್ಞೂ ಬಿಡು ಮತ್ತೆ, ನಿನಗೂ ಸಾಕಾಗೋದು ಪಾಪ. ಹ್ಞೂ, ನೀನು ಸೊಸೆ ಏನಾರ ಬೇಗ ಹೋಗ್ಬಿಟ್ರೆ ಆಫೀಸ್ಗೆ ಗಿಫೀಸ್ಗೆ ಅಂತ ನಿನಗೂ ಸಾಕಾಗ್ಬಿಡೋದು ಹೇಳು. ಕಣೆ. ಹೆಂಗ ನಮ್ಮ ಗೌಡ್ರು ಪುಣ್ಯ ಅದೊಂದು ಮಾಡಿರೋ ಕೆಲಸ ಅತ್ತಾಗೆ. ಹ್ಞೂ, ಹೊಲ ಕಡೆಗೆ ಹೋಯ್ತಾರೆ ಈಗ. ಹ್ಞೂ, ಹೊಲ ಕಡೆಗೂ ನಿಗಾ ಮಾಡ್ಕೊಂತಾರೆ ಎಲ್ಲ, ಆಡು ಕಾಲುಗಳನ್ನೆಲ್ಲ ಎಲ್ಲ ನೋಡ್ಕೊಂತಾರೆ. ಹ್ಞೂ, ಸರಿ ಆಯ್ತು ಬಿಡಕ್ಕ ಹಂಗಾರೆ. ತಿಂಡಿ ಏನು ಮಾಡಿದ್ರಿ?
ಓ, ಏನು ರಂಗಕ್ಕಯ್ಯ, ಏನು ಅಪರೂಪಕ್ಕೆ ಜನ ಹಿಡ್ದಿದ್ಯಾ ಈ ಕಡೆಗೆ?
ಓ ಬಾರೆ ಭಾಗ್ಯಮ್ಮ, ಏನು ಇಲ್ಲ ಬಾರೆ. ಹಾಂ, ಹಂಗೆ ಬಂದೆ ಸುಮ್ಕೆ. ಹಾಂ.
ಏನ್ ಪದ್ದಿ, ಉಂಡ ಆಗ್ಲೇ? ಉಂಡ ಎಲ್ಲ ಕೆಲಸ ಆಯ್ತಾ?
ಹ್ಞೂ ಬಾರಕಯ್ಯ, ಉಂಡೆ. ಉಂಡ್ಬಿಟ್ಟೆ ಕುತ್ಕೊಂಡೆ. ರಂಗಕೈ ಬಂತು ಪಾಪ, ಬಂತು ಕುತ್ಕೊಂತು. ಹಂಗೆ ನಾನು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಬಾ ನೀನು ಕುತ್ಕೋ ಬಾ. ಈ ಕಡೆ ಕನ್ನ ಬಾರೆ ಭಾಗ್ಯಮ್ಮ, ಬಿಸಿಲು ಹೊಡಿತದ ಬಾ ಈ ಕಡೆಗೆ, ನೆಳಗನ ಕುತ್ಕೋ ಬಾ ಈ ಕಡೆಗೆ ಬಂದು.
ಇರ್ಲಿ ರಂಗಕ್ಕಯ್ಯ, ಇವನಂತ ಬಿಸಿಲು ಏನಿಲ್ಲ ತಗ. ರಂಗಕ್ಕಯ್ಯ, ಹುಷಾರಾಗಿದ್ಯಾ ಈಗ? ಪರವಾಗಿಲ್ವಾ? ಇವನ್ 15 ದಿವಸ ಆಯ್ತಾನೆ ಈ ಕಡೆಗೆ ಬಂದು, ಹಾ ಅಲ್ವಾ?
ಹ್ಞೂ, ಆಗಿರ್ಬೇಕು ಕಣೆ. ಹ್ಞೂ, ಆಗಿರ್ಬೇಕು ಹೇಳು. ಹ್ಞೂ, ಮತ್ತೆ ಇನ್ನೇನೆ ಭಾಗ್ಯಮ್ಮ? ಹ್ಞೂ, ಎಲ್ಲ ನಿಮ್ಮ ಮನೇಲಿ ಚೆನ್ನಾಗವ್ರೇನಿ? ನಿನ್ನ ಮಗಳು ಎಲ್ಲ ಸ್ಕೂಲ್ಗೆ ಹೋಯ್ತಾಳೇನಿ?
ಹ್ಞೂ ರಂಗಕ್ಕಯ್ಯ, ಹೋಯ್ತಾಳೆ. ಇನ್ನೇನು ಅವಳಿಗೂ ರಜಾ ಬರ್ತದೆ, ಬೇಸಿಗೆ ರಜಾ. ಇನ್ನು 2 ತಿಂಗಳು ನಾನು ಸುಧಾರಿಸೋದು ಬಹಳ ಕಷ್ಟ ಬಿಡು.
ಅಯ್ಯೋ ಬಿಡ ಬಂಗಮ್ಮ, ಹುಡುಗರು ಏನು ಮಾಡಕತ್ತದೆ? ಹ್ಞೂ, ಅವಕ್ಕೆ ಆಟನೇ ಅವಕ್ಕೆ. ನಾವು ಹೇಳಿದ್ರೆ ಕೇಳೋವಂಥವು ಅವು ಈ ವಯಸ್ಸಾಗ ಹಂಗೆ ಬಿಡು. ಇನ್ನೇನು ಮಾಡಕತ್ತದೆ? ಸ್ವಲ್ಪ ದೊಡ್ಡವಾಗತ್ತಕ ಆಮೇಲೆ ಅವೇ ಸುಮ್ಮನೆ ಆತವ.
ಇನ್ನೇನ್ ರಂಗಕ್ಕಯ್ಯ, ನಿನ್ ಸೊಸೆ ಈಗ ಪರವಾಗಿಲ್ವಾ? ಚೆನ್ನಾಗಿ ನೋಡ್ಕೊಂತಾಳೆ ಹೆಂಗೆ?
ಬಾರಿ ಅದ್ರ ಮಕ್ಕಳಿಗೆ ಅದು ಯಾವತ್ತು ನಾನು ಚಂದಕ್ಕೆ ನೋಡಿ ಇಟ್ಟು ಮಾಡಿ ಉಣ್ಣಕ್ಕಿಕ್ಕಿತ್ತು. ಪ್ಯಾಸನ್ ಮಾಡ್ಕೊಂಡು ಬ್ಯಾಟಕ್ಕೆ ತಿರ್ಗದೆ ಆಯ್ತದೆ. ಗೊತ್ತಿಲ್ವೇ ನಿನಗೆ ಅವಳ ಬಗ್ಗೆ? ನೀನು ಹೊಸ್ದಾಗಿ ಹೇಳ್ಬೇಕಾ? ತಗ ಅತ್ತಗೆ ಹೆಂಗ ಅತ್ತಗೆ. ಏನು ಮಾಡೋಕ್ಕಾಗಲ್ಲ, ಹೆಂಗ ಒಂದು ಅನ್ಸಸ್ಕೊಂಡು ಹೋಗ್ಬೇಕು.
ಅದು ನಿಜ ಅನ್ನು. ಇನ್ನೇನ್ ಮಾಡಕ್ಕಾಗ್ತದೆ? ನಿನ್ ಮಗ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಬಂದ್ಮೇಲೆ ಅಂತವಳ ಸೊಸೆ ಅಂತ ಅಂತ ಅನ್ಸರ್ಸ್ಕೊಂಡು ಹೋಗ್ಲೇಬೇಕು. ಇಲ್ದಿದ್ರೆ ನಿನ್ ಮಗನಿಗೂ ಬೇಜಾರ ಯಾಕೆ?
ಏನು ಮಾಡ್ತೀಯ? ನನ್ನ ಮಗನ ಮಕ ನೋಡ್ಕೊಂಡು ಹಂಗಿರ್ಬೇಕತ್ತ. ನನಗಂತೂ ಇಡ್ಸಕ್ಕಿಲ್ಲ ಅವಳದು ಪ್ಯಾಸನ್ನು, ಅವಳದು ಆಫೀಸು ಇವೆಲ್ಲ ನನಗೇನು ಇಡ್ಸಕ್ಕಿಲ್ಲ. ಏನು ಮಾಡ್ತೀಯ? ನನ್ನ ಮಗನ ಮಕ ನೋಡ್ಕೊಂಡು ಸುಮ್ಮನೆ ಆಗ್ಬೇಕತ್ತಾಗೆ. ನನ್ನ ಮಗ ಪರವಾಗಿಲ್ಲ, ನನ್ನ ಮಗನಿಗೆ ನನ್ನ ಮೇಲೆ ಆಸೆ ಐತೆ. ಅಲ್ಲೆಲ್ಲ ಹೋಗಿ ಕರ್ಕೊಂಡೋಗಿ ಸಿಟಿಗೆ ಇರ್ಸ್ಕೊಳೋ ಬದಲುವೆ ಇಲ್ಲಿಂದನೇ ಹೆಂಗ ಮಾಡೋಣಂತ ಹೆಣ್ಣು ಕರ್ಕೊಂಬಂದು ಇಲ್ಲಿ ಇರ್ಸ್ಕೊಂಡು ನದಿಯೋಳು ಇರೋನೊಬ್ಬ ಮಗ ಇವನು ಹೋಗ್ಬಿಟ್ಟಿದ್ರೆ ನಮಗೆ ವಯಸ್ಸಾದ ಕಾಲದಲ್ಲಿ ಮಗ ಹತ್ರಕ್ಕಿಲ್ಲ ಅನ್ನೋ ನೋವು ಕಾಡೋದು ಹೆಂಗೋ. ಅದೊಂದು ತಪ್ಪು ಮಾಡ್ಲ, ಹೆಂಗೋ ಇಷ್ಟಪಟ್ಟನಾಗ್ಲಿ ಇಲ್ಲೇ ಕರ್ಕೊಂಬಂದು ಹೆಂಡ್ರನ್ನ ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತಾವನೆ. ಅವಳೇ ಹೊಸಿ ನಮಗೆ ಇದಾಗಲ್ಲ ಅಷ್ಟೇ.
ಹೆಂಗ ಮಗನ ಮಕ ನೋಡ್ಕೊಂಡು ಹೆಂಗ ಕಾಲ ಹಾಕೊಂಡು ಹೋಗ್ಬೇಕು, ಇನ್ನೇನ್ ಮಾಡಕ್ಕಾಗ್ತದೆ?
ಅಲ್ಲ ಕಣ ಭಾಗ್ಯಕ್ಕ, ಅದು ಏನೋ ಊರ್ನಾಗೆಲ್ಲ ಇಸ್ಯ ಅಲ್ಲ ನಿನ್ನ ಕಣ್ಣುವೆ ಆ ಮಾದೇವ ಎಲ್ಲರೂ ನಿಂಗೆ ಹಿಂದೆ ಬಿದ್ದವ್ರೆ ಅಂತ ಏನೋ ಜೋರಾಗಿ ಸುದ್ದಿಯಾಗಿತ್ತು. ಈಗ ಏನು ಅದ್ರ ಬಗ್ಗೆ ಏನೂ ಇಲ್ವೇ ಇಲ್ಲ.
ಏ ಹೋಗಿ ಮಕ್ಕಿ, ಅದ್ರ ಸುದ್ದಿ ಯಾಕೆ ಹೇಳ್ತೀಯ? ಅವು ಕುಡುಕ್ ಬಡ್ಡಿ ಮಕ್ಕಳು ಕುಡ್ಕೊಂಡು ಯಾವಳಂದ್ರೆ ಅವಳೇ ಅವಳೇ ಇದು ಮಾಡ್ತಿದ್ರು. ಆ ಮಾದೇವಂಗೆ ಮದ್ವೆ ಏನೋ ಫಿಕ್ಸ್ ಆಗೈತಂತೆ, ಮದ್ವೆ ಫಿಕ್ಸ್ ಆಗೈತಂತೆ ಅಂತ ಹೇಳ್ತಿದ್ದ ನನ್ನ ಗಂಡ ಕುಡ್ದು. ಅದೇ ನಿಜವಾ ಸುಳ್ಳ ನನಗೂ ಒಂದು ಗೊತ್ತಿಲ್ಲ ಕಣವ. ಹಂಗಂತ ಕನ್ವರ್ಸ್ಕೊತಾನೆ. ನನಗೇನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕಿಲ್ಲ. ಅಯ್ಯೋ ಹೋಗು, ಉಗಿದು ಬಿಟ್ಟಿದ್ದೀನಿ. ಯಾವಳಿಂದ ಆದ್ರೂ ಹೋಗಿ ಏನಾರ ಮಾಡ್ಕೊಂಡು ಅವ್ನು ತಂದಾಕೋದು ಮಾಡಾಕೋದು ಎಲ್ಲ ಅಷ್ಟರಲ್ಲೇ ಐತಿ. ಇನ್ನೇನು ಮಾಡೋಣ? ಏನು ಇನ್ನು ಯಾವಳ ನಾನು ಕರ್ಕೊಂಬಂದು ಅವಳು ನಿನ್ನೆ ಸಾಕ್ತಾನೆ, ನನ್ನ ಮಗಳನ್ನ ಸಾಕಕ್ಕೆ ಹಿಂಗೆ ಹಿಂಗೆ ಆಡ್ತಾನೆ ಕುಡ್ಕೊಂಡು. ಇನ್ನು ಯಾವಳನ್ನ ಕರ್ಕೊಂಬಂದು ಸಾಕ್ಲಿ ತಕ, ನನಗೇನಾಗಬೇಕು ಗೊತ್ತಾಗ್ತದೆ ಅವಾಗ ಅವ್ನಿಗೆ.
ಅದು ಸರಿ ಅನ್ನು. ಹಂಗ ದೇವರು ನನಗೆ ನಿಮ್ಮ ವಯಸ್ಸಿನಾಗಿದ್ದಾಗ ನನಗಿಂತ ಕಾಟ ಎಲ್ಲ ಇರಲಿಲ್ಲ ಕಣವ. ದೇವರು ಅಂತಾರು ನಮ್ಮ ಗೌಡ್ರು ಮಾತ್ರ ದೇವರು ಅಂತಾರು ಕಣ್ರಿ. ಸುಳ್ಳು ಹೇಳ್ಬಾರ್ದು. ಒಂದು ಹೆಣ್ಣು ಹುಡುಗಿನ ಕಣ್ಣೆತ್ ನೋಡ್ತಿರ್ಲಿಲ್ಲ ಕಣಿ. ನಮ್ಮ ಹೊಲ್ದಾಗ ಬರೋ ಕೂಲಿ ಆಳುಗಳ್ನು ಅಷ್ಟೇ ಅಷ್ಟೇ ಇದಾಗ ಕಾಣೋರು. ಅಂಥದ್ದೆಲ್ಲ ಇವನು ಇಲ್ಲ ಕಣೆ. ಪಾಪ ಎಂಥ ಒಳ್ಳೆಯವರು ಅಂತೀಯ. ಹೆಂಗೋ ಇದ್ರ ಈ ವಿಷಯದಲ್ಲಿ ಪುಣ್ಯ ಮಾಡಿದ್ದೇನೆ ನಾನು. ಕುಡಿಯೋದು ಪಡೆಯೋದು ಕುಡಿತಾರೆ, ಅದೇನಿಲ್ಲ. ಅವಾಗ ಅವಾಗ ಏನಾರ ಸಾಕಾದಾಗ ಹೋಗ್ತಾರೆ, ಬಾಂತಕ್ಕೆ ಕುಡಿತಾರೆ, ಯಾರನ್ನ ಫ್ರೆಂಡ್ಸು ಗಿಂಡ್ಸು ಅಂತ ಜೊತೆಗೆ ಕುಡಿತಾರೆ. ಈ ಹುಡುಗಿರ್ ಚಟ ಇಲ್ಲ ನೋಡು ನಮ್ಮ ಗೌಡ್ರಿಗೆ. ಅದೊಂದು ಏಳು.
ಯವ್ವ, ಹುಡುಗರ ಚಟ ಇಲ್ವಾ? ಅಯ್ಯಪ್ಪ, ಯಾಕಬೇಕು ಸುಮ್ಕಿರು.
ಹ್ಞೂ ದೇವ್ರೆ, ಗೌಡನ್ ಬುದ್ಧಿ ಇನ್ನೂ ಗೊತ್ತಿಲ್ಲ ನಮ್ಮ ರಂಗಕ್ಕಂಗೆ. ಪಾಪ ದೇವ್ರಂತ ಮನ್ಸು ಅಂತ ತಿಳ್ಕೊಳತ್ತೆ. ಊರೂರೇ ಹೋಗ್ತದೆ. ಇಡೀ ಊರೂರೇ ಹೋಗ್ತದೆ. ಪಾಪ ಮನೆ ಬಿಟ್ಟು ಆಚೆ ಬಂದು ಅಲ್ಲಿ ಇಲ್ಲಿ ಕೇಳಿಸ್ಕೊಂಡಿದ್ರಲ್ಲ, ಗೊತ್ತಾಗುತ್ತೆ. ಇಲ್ಲ ಗೊತ್ತಾದ್ರೂ ಮುಚ್ಚಕತ್ತದ ಏನು ಯಾರಿಗೆ ಗೊತ್ತವ? ಅವ್ರವ್ರ ಸಂಸಾರ ದಿವಸ ನಮ್ಗೆ ಹಾಕ್ಬೇಕು.
ಹೌದೌದು ರಂಗಕ್ಕಯ್ಯ, ಹೌದೌದು, ದೇವ್ರಂತವ್ರು ಗೌಡ್ರು, ದೇವ್ರಂತವ್ರು.
ಇನ್ನೇನ್ರಿ ಭಾಗ್ಯಮ್ಮ, ಪೊದ್ದಿ, ಏನು ಭಾನುವಾರ ಎಲ್ಲ ಜೋರ್ ಗೀರ ಏನು ಮಟನು ಚಿಕನ್ಗಳು?
ಅದೇನೋ ಅಕ್ಕಿ ಜ್ವರ ಅಕ್ಕಿ ಜ್ವರ ಅಂತಾರೆ ಕಣಕಯ್ಯ. ಅದೇನೋ ತರಕುವೆ ನಮಗೆ ಭಯನೇ. ಅದ್ರ ಬದಲಿಗೆ ಏನಾರ ಒಂದು ಸೊಪ್ಪು ಸಾರು ಮುದ್ದೆ ಮಾಡ್ಕೊಂಡು ತಿಂದ್ರುವೆ ಎಷ್ಟೋ ನೆಮ್ಮದಿ.
ಅದು ಸರಿ ಬಿಡು ಭಾಗ್ಯಮ್ಮ, ನೀನು ಹೇಳೋದು. ಇಂಥ ಬಿಸಿಲಿನಾಗೆ ಬಾಡು ಬಿಡು ತಿನ್ನೋಕ್ಕಿಂತ ಏನಾರ ಬಸಾರು ಮುದ್ದೆ ಇಂಥವು ಏನಾರ ಮಾಡ್ಕೊಂಡು ತಿಂದರೆ ಸೊಪ್ಪು ತರಕಾರಿ ಎಷ್ಟೋ ಜೀವಕ್ಕೆ ತಂಪು ನೆಮ್ಮದಿ. ಅಲ್ಲಿ ಗೊತ್ತಿರೋದು ಶಾರದಕ್ಕ ಅಲ್ವಾ?
ಓನೆ ಪದಿ, ಶಾರದಾನೆ. ಓಹೋ ಶಾರದಾ, ಬಾ ಶಾರದಾ, ಕುತ್ಕೋ ಬಾ. ಏನು ನೀನ್ ಹಿಂಗೆಲ್ಲ ಬರೋಳಲ್ಲ ಬಿಡವ. ನೀನಾಯ್ತು, ನಿನ್ ಮನೆ ಆಯ್ತು, ಮನೆ ಬಿಟ್ಟು ಆಚೆಗೆ ಬರಲ್ಲ. ಇನ್ನ ನಿಮ್ಮ ಅಕ್ಕ ಸರಿ ಪರಿಮಳ. ನಿಮ್ಮ ಅಕ್ಕ ಅಂತೂ ಎಲ್ಲ ಕಡೆ ಇರ್ತಾಳೆ ಅವಳೆಯ. ನೀನಂತೂ ಕಾಣಿಸ್ಕೊಳಲ್ಲ ಎಲ್ಲೂ ಈಚೆ ಆಚೆ. ಏನ್ ಬಂದೆ ಅಪರೂಪಕ್ಕೆ?
ಇಲ್ಲ ಭಾಗ್ಯಕ್ಕ, ಹಾಂ, ಸುಮ್ಮನೆ ಬಂದೆ. ಹಂಗೆ ಓಡಾಡ್ಕೊಂಡು ಹೋಗೋಣ ಅಂತ ಹಂಗೆ ಬಂದೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಕ್ಕೆ.
ಶಾರದಾ, ಸುಳ್ಳು ಹೇಳಿದ್ರು ನೋವು ಬಂದಿರ್ಬೇಕು. ನನಗೆ ಗೊತ್ತಿಲ್ವಾ? ಹಾ, ನಂಗೆ ಗೊತ್ತಿಲ್ವೇನೆ ನೀವೆಲ್ಲ ಹೆಂಗೆ ಅಂತ? ಏನ್ ತಗೊಂಡೆ ಅಂತ ಹೇಳು. ಹೇಳೋದಾದ್ರೆ ಹೇಳವ, ಇಲ್ಲ ಅಂದ್ರೆ ಏನು ಬೇಡ. ನಿಮ್ಮ ನಿಮ್ಮ ಇದು ಸುದ್ದಿ ನಾನು ಯಾಕೆ ಹೇಳ್ಬೇಕು?
ಹಂಗೇನಿಲ್ಲ, ಹಂಗೇನಿಲ್ಲ ಭಾಗ್ಯಕ್ಕ, ಹಂಗೇನಿಲ್ಲ. ನೀವೆಲ್ಲ ಆ ಥರ ಏನು ಅನ್ಕೊಂತೀರಾ? ರಂಗಕ್ಕಯ್ಯ, ಚೆನ್ನಾಗಿದ್ಯಾ? ಹುಷಾರಾಗಿದ್ಯಾ ಇವಾಗ? ಪರವಾಗಿಲ್ವಾ? ಆಚೆ ಈಚೆ ಎಲ್ಲ ಓಡಾಡ್ತಾ ಇದೆಯಾ? ಕಣಮ್ಮ ಶಾರದಾ, ಚೆನ್ನಾಗಿದ್ದೀನಿ. ಹ್ಞೂ, ನೀನು ಚೆನ್ನಾಗಿದ್ಯಾ? ಹಾಂ, ಹೆಂಗವ್ರೆ ನಿನ್ನ ಗಂಡ, ನಿಮ್ಮ ಅಕ್ಕ ಎಲ್ಲರೂ? ಹ್ಞೂ ರಂಗಕ್ಕಯ್ಯ, ಎಲ್ಲರೂ ಚೆನ್ನಾಗಿದ್ದೀವಿ. ಹ್ಞೂ, ಅದೇ ಊಟ ಆಯ್ತಾ? ಹ್ಞೂ ಬಾ ಶಾರದಕ್ಕ, ಆಯಿತು ಊಟ. ನೀನು ಮಾಡ್ಕೊಂಬಂದ? ಹ್ಞೂ ಹ್ಞೂ, ಊಟ ಆಯಿತು. ಭಾಗ್ಯಕ್ಕ, ಬರ್ತೀನಿ ಹೊಸಿ ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ.
ಸರಿ, ಏನಂತ ಬಂದಿದ್ದ ಪಾಪ, ಎಲ್ಲೊಂಟಿದ್ದ? ಬಿಡು. ಸರಿ, ಹೋಗ್ಬಿಟ್ಟು ಬರವ.
ಹಿಂಗೆ ನೋಡಿದ್ನಲ್ಲ, ರಂಗಕೈನೂ ಬಂದಿತ್ತು, ನೀನು ಕುತ್ಕೊಂಡಿದ್ದೆ, ಎಲ್ಲರೂ ಕುತ್ಕೊಂಡಿದ್ರಲ್ಲ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಿಂಗೆ ಹೋಯ್ತಿದ್ದೆ. ಬರ್ತೀನಿ, ಹೊಸಿ ಕೆಲಸ ಐತೆ, ಸೀತಕ್ಕಯ್ಯರ ಮನೆಗೆ ಹೊಸಿ ಹೋಗ್ಬಿಟ್ಟು ಬರ್ತೀನಿ.
ಸೀತಕ್ಕಯ್ಯರ ಮನೆಗ? ಯಾಕೆ ಶಾರದಾ ಸೀತಕ್ಕಯ್ಯರ ಮನೆಗೆ? ಏನ್ ಕಣ ಹೇಳಾಯ್ತಾ ಸೀತಕ್ಕಯ್ಯ?
ಭಾಗ್ಯಕ್ಕ, ಬರ್ತೀನಿ ರೀ, ಬರ್ತೀನಿ, ಬಂದು ಮಾತಾಡ್ತೀನಿ ರೀ.
ಸರಿ ಆಯ್ತು ಕಣವ, ಆಯ್ತು. ಹ್ಞೂ, ಇವನಿರ್ಬೋದೇ ಪತಿ ಸೀತಕ್ಕಯ್ಯರ ಮನೆಗೆ ಹೋಗ್ತಾವೆ?
ಏನಪ್ಪ, ನನಗೂ ಗೊತ್ತಿಲ್ಲ. ನಮ್ಮ ಸೀತಕ್ಕಯ್ಯನ ಮನೆ ತಕ್ಕ ಹೋಗೋದು ಅಂದರೆ ಇವರು ಏನಪ್ಪ, ಒಂದು ಅರ್ಥ ಆಯ್ತಿಲ್ಲ. ಬಿಡು ಭಾಗ್ಯಕ್ಕ, ತಲೆ ಕೆಡ್ಸ್ಕೊತಿ. ಏನಾರ ಇದ್ರೆ ವಿಚಾರ ನನ್ಗೆ ತಿಳಿದೇ ಇರ್ತದ ನಮ್ಮೂರ್ನಾಗೆ. ನನಗೆ ಯಾರು ಗೊತ್ತಾಗಿಲ್ಲ ಅಂದ್ರೂ ನನಗೆ ಗೊತ್ತಾಗ್ತದೆ ತಗ, ನಾನು ಹೇಳ್ತೀನಿ.
ಹ್ಞೂ, ನಿಜ ಕಣೆ ಪದ್ದಿ, ಈ ಮಾತಂತೂ 100ಕ್ಕೆ 100 ನಿಜ ಬಿಡು. ಯಾವ ನಿಜ ಹೇಳ್ದಿದ್ರು ಇದನ್ನ ಮಾತ್ರ ಚಂದಾಗಿ ಒಪ್ಕೋತಿಯಲ್ಲ. ಅದಕ್ಕೆ ಹೇಳು, ಅದು ಕೊಡಿಸ್ಬೇಕು ನಿನಗೆ.
ಏ ಭಾಗ್ಯಕ್ಕ, ನಿಂದೊಳೆ ಕೊಡ್ಸು. ಏನು ಕೊಡಿಸ್ತೀಯ ಮತ್ತೆಗೆ? ಏನು ಚಿನ್ನದ್ದು ಒಡವೆದು ಕೊಡಿಸ್ತೀಯಾ, ಬೆಳ್ಳಿದು ಒಡವೆ ಕೊಡಿಸ್ತೀಯಾ, ಏನು ಕೊಡಿಸ್ತೀಯ ಹೇಳು ಮತ್ತಿಗೆ.
ಏ ಮಾತು ಕಣೆ, ಆಮೇಲೆ ಅದನ್ನು ನಿಜ ಅಂತ ತಿಳ್ಕೊಬೇಡ. ಅಲ್ಲ, ಈ ಊರ್ನಾಗ ಏನಾದ್ರೂ ಏನ್ ವಿಷಯ ಆದ್ರೂ ನಿನಗೆ ಗೊತ್ತಾಗ್ತದಲ್ಲ, ಅದಕ್ಕೆ ಹಂಗಂದೆ ತಮಾಷೆ ಮಾಡಿದೆ. ಹ್ಞೂ, ನೀನ್ ಒಳ್ಳೆ ಕಣವ. ಆಯ್ತು ಬಿಡವ, ತಪ್ಪಾಯ್ತು.
ಏ ಭಾಗ್ಯಕ್ಕ, ನಾನು ತಮಾಷೆ ಮಾಡ್ದೆ, ಸುಮ್ಕಿರು. ನೀನೇ ಕತ್ತರ್ನ ಸೀರಿಯಸ್ ತಗೋತೀಯ. ಇನ್ನೇನ್ರೆ ಅತ್ತಾಗೆ ನಾನು ಹೋಯ್ತೀನಿ. ಭಾಗ್ಯಮ್ಮ, ಯಾವ ಕಡೆಗೆ ಹೋಯ್ತೀಯ ನೀನು?
ಏ, ನಾನು ಹಿಂಗೆ ಹೋಯ್ತೀನಿ ಕಣಕ್ಕ, ನಾನು ಮನೆ ಕಡೆಗೆ ಹೋಯ್ತೀನಿ, ಇನ್ನೇನು ಹೋಗೋಣ ನಾನು.
ಸರಿ ಆಯಿತು ಹಂಗಾರೆ, ನಾನು ಮೆತ್ತ ಮೆತ್ತಕತ್ತ ಮನೆ ಕಡೆಗೆ ಹೆಜ್ಜೆ ಹಾಕ್ತೀನಿ, ಇನ್ನೇನು ಮಾಡೋಣ.
ಉಂಟಂತೆ ಹ್ಞೂ, ಬರ್ತಾ ಇರು, ಯಾವಾಗಲೂ ಮನೆಗೆ ಕುತ್ಕೋಬೇಡ, ಕೈ ಕಾಲೆಲ್ಲ ಹಿಡ್ಕೋತವೆ. ಒಂದೆರಡು ಹೆಜ್ಜೆ ಆಚೆ ಈಚೆ ಓಡಾಡ್ಕೊಂಡು ಬಂದ್ರೆ ನಿನಗೂ ಎಷ್ಟೋ ಆರಾಮಾಯ್ತದೆ. ಮನೆಯೊಳಗೆ ಸೇರ್ಕೊಂಡು ಕುತ್ಕೋಬೇಡ ನೀನು.
ಇಲ್ಲ ಹೇಳು, ಓಡಾಡ್ತೀನಿ. ಹ್ಞೂ, ನನ್ಗಾದಾಗೆಲ್ಲ ಓಡಾಡ್ಕೊಂಡು ಬರ್ತೀನಿ ತಕ. ಹ್ಞೂ.
ಹ್ಞೂ ಸರಿ ರಂಗಕ್ಕ, ಆಯ್ತು ಹಂಗಾರೆ ನಾನು ಹೋಯ್ತೀನಿ ಮನೆ ಕಡೆಗೆ. ಕೆಲಸ ಬೇಜಾನ್ ಐತೆ, ಇನ್ನು ಕೆಲಸಗಳೆಲ್ಲ ಮಾಡಬೇಕು, ಪಾತ್ರೆ ತಿಕ್ಬೇಕು, ಕಸ ಗುಡಿಸ್ಬೇಕು, ಏನಾರ ಹೊಟ್ಟೆಗೆ ಮಾಡಬೇಕು. ಬೆಳಗ್ಗೆ ಸಾರು ಐತೆ, ಏನು ಮಾಡೋದ ಏನೋ ಇನ್ನ ಯೋಚನೆ ಮಾಡ್ಕೋಬೇಕು. ಹ್ಞೂ ಸರಿ ಕಣ್ಪತಿ, ಬರ್ತೀನಿ ನಾನು.
ಏನೋ ಹೊಂಟೇನಕ್ಕ. ಹ್ಞೂ ಸರಿ ಹೋಗ್ರಿ ಅತ್ತ, ಕೆಲಸ ಐತಿ ಅಂತೀರ, ನಾನು ಇನ್ನೇನು ಮಾಡೋಣ? ನನಗೂ ನಾಲ್ಕು ಪಾತ್ರೆ ಅವೇ ತಕ್ಕಂತೀನಿ ಅತ್ತಗೆ, ನಾನು ಏನಾನ ಕೆಲಸ ಮಾಡ್ಕೋಬೇಕು ಇನ್ನುವೇ. ಹ್ಞೂ ಸರಿ ಅತ್ತಗೆ.